ಅಣ್ಣ, ಕೈ ಚಾಚು. ನಾನು ಪ್ರೀತಿಯಿಂದ ಕಟ್ತಿರೋ ಈ ರಕ್ಷಾಬಂಧನ ಸಮಾಜದ ಕೆಟ್ಟ ದೃಷ್ಟಿಯಿಂದ ನಿನ್ನ ಕಾಪಾಡಲಿ. ನೀನು ನನ್ನ ಸದಾಕಾಲ ರಕ್ಷಣೆ ಮಾಡೋಣ, ಆಶೀರ್ವಾದ.
ಏ ಬೇಡ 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 ಬೇಡ, ಇದು ತಗೋ ನಿನ್ ಗಿಫ್ಟು.
ಏನು ಗಿಫ್ಟಾ?
ಹಾ.
ನಂಗೆ ಬೇಡ ಅಣ್ಣ, ನಂಗೆ ನೀ ಸಾಕು. ನೀನಂತ ಒಳ್ಳೆ ಅಣ್ಣ ಇರ್ಬೇಕಾದ್ರೆ ನನಗೆ ಗಿಫ್ಟಾ? ನಾನೇ ನಿಂಗೊಂದು ಗಿಫ್ಟ್ ಕೊಡ್ತೀನಿ.
ಏನು, ನೀ ನನಗೆ ಗಿಫ್ಟ್ ಕೊಡ್ತೀಯಾ?
ಹಾ, ಯಾಕೆ ಅಣ್ಣಂದಿರ್ ಮಾತ್ರ ಗಿಫ್ಟ್ ಕೊಡ್ಬಾರ್ದಾ? ತಂಗಿನ ಕೊಡ್ಬಾರ್ದಾ?
ಹಾಗಾದ್ರೆ ಒಂದು ಸ್ಟ್ರಾಂಗ್ ಗಿಫ್ಟ್ ಕೊಡ್ತೀಯಾ?
ಸ್ಟ್ರಾಂಗ್ ಗಿಫ್ಟಾ? ಮಾತ್ರ ಅಷ್ಟು ಅಮೌಂಟ್ ಇಲ್ವಲ್ಲ. ನನ್ನ ಹತ್ರ ಎಷ್ಟು ಬಜೆಟ್ ಇದೆ ಅಷ್ಟು ಮಾತ್ರ ಕೇಳ್ಬೇಕು ನೀನು.
ಏ ಅದಕ್ಕೆಲ್ಲ ದುಡ್ಡು ಖರ್ಚಾಗಲ್ಲಮ್ಮ. ಗಿಫ್ಟ್ ರೂಪದಲ್ಲಿ ಒಂದು ಒಳ್ಳೆ ಕೆಲಸ ಹೇಳ್ತೀನಿ, ಮಾಡ್ತೀಯಾ?
ಹೌದಾ? ಹಾಗಿದ್ರೆ ಮಾಡೇ ಮಾಡ್ತೀನಿ. ಏನದು ಅಣ್ಣ?
ಆ ಮತ್ತಿಕೆರೆ ಮುರಳಿ, ಲಗ್ಗೇರಿ ದರ್ಶನ್, ಭದ್ರಾವತಿ ಪ್ರೇಮ್, ಈ ಮೂರು ಜನರ ಲೈಫಲ್ಲಿ ಕದ್ದು ಮುಚ್ಚಿ ಆಟ ಆಡೋದನ್ನ ಕಲಿಸ್ತೀಯಾ? ಯಾರನ್ನಾದ್ರೂ ಒಬ್ಬರನ್ನ ಬಾಯ್ ಫ್ರೆಂಡ್ ಅಂತ ಇಟ್ಕೋ, ನಾನೇ ನಿನ್ನ ಮದುವೆ ಮಾಡಿಸ್ತೀನಿ. ನೋಡು, ಎಲ್ಲರೂ ನಿನ್ನನ್ನ ತಂಗಿ ದೃಷ್ಟಿಲಿ ನೋಡ್ಬೇಕಂತ ನನ್ನ ಆಸೆ. ಹಾಗೆ ನಡ್ಕೊಳ್ಬೇಕಾಗಿರೋದು ನಿನ್ ಜವಾಬ್ದಾರಿ. ಇದೇ ನೀ ನಾನು ಕೊಡ್ತಿರೋ ಗಿಫ್ಟ್ ಅನ್ಕೋತೀನಮ್ಮ. ಈ ಅಮಾಯಕ ಹುಡುಗರನ್ನ ಯೂಸ್ ಮಾಡಿಕೊಂಡು ಈ ಖಾಲಿ ಪೊಲೀಸ್ ಶೋಕಿ ಮಾಡಬೇಡಮ್ಮ. ರಕ್ಷಾಬಂಧನ ದಿವಸ ಈ ನನ್ನ ಮುಂದೆ ಡೀಸೆಂಟ್ ಆಗಿರೋದಲ್ಲ, ಬೇರೆ ದಿವಸನೂ ಬೇರೆಯವ್ರ ಮುಂದೆನೂ ಡೀಸೆಂಟ್ ಆಗಿರಬೇಕು. ಹ್ಯಾಪಿ ರಕ್ಷಾಬಂಧನ. ನಮ್ಮ ಹಬ್ಬ ನಮ್ಮ ಹೆಮ್ಮೆ. ಹ್ಯಾಪಿ ರಕ್ಷಾಬಂಧನ.